ಕುಡಿಯಂದು ವ್ಯಕ್ತಿಯೊಬ್ಬರು ಪಿಡಿಒ ಬೆನ್ನು ಬಿದ್ದಿದ್ದ ಘಟನೆ ನಡೆದಿದೆ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಮಂದಗೆರೆ ಗ್ರಾಮದಲ್ಲಿ ಘಟನೆ ನಡೆದಿದ್ದು ಉದ್ಯೋಗ ಖಾತ್ರಿ ಬಿಲ್ ಪಾವತಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಜಗದೀಶ್ ಎಂಬುವರು ಪಿಡಿಒ ಸುವರ್ಣ ಎಂಬುವವರಿಗೆ ಹದಿನೈದು ಸಾವಿರ ರೂಪಾಯಿ ಲಂಚ ಕೊಟ್ಟಿದ್ದರು ಎನ್ನಲಾಗಿದೆ ಲಂಚ ಕೊಟ್ಟ ಬಳಿಕವೂ ಕೆಲಸ ಆಗಿಲ್ಲ ಎಂದು ಜಗದೀಶ್ ನಡು ರಸ್ತೆಯಲ್ಲಿ ಪಿಡಿಒರನ್ನ ತರಾಟೆಗೆ ತರಾಟೆಗೆ ತೆಗೆದುಕೊಂಡಿದ್ದಲ್ಲದೆ ವಿಡಿಯೋ ಸಹ ರೆಕಾರ್ಡ್ ಮಾಡಿದ್ದಾರೆ ಮತ್ತೊಂದೆಡೆ ಹಣಕ್ಕೆ ಬಿಗಿಪಟ್ಟು ಹಿಡಿದು ಹಿಡಿದ ಸದಸ್ಯ ಕೂಡ ಕಾಮಗಾರಿಯಲ್ಲಿ ಅಕ್ರಮ ಎಸಗಿರುವ ಶಂಕೆ ವ್ಯಕ್ತವಾಗಿದೆ ಆದರೆ ಲಂಚ ಪಡೆದ ಆರೋಪವನ್ನ ಪಿ ಡಿ ಒ ಸುವರ್ಣ ಅಲ್ಲಗಳೆಳೆದಿದ್ದಾರೆ ದಯವಿಟ್ಟು ಕೊಡಿ ನಾನು ಕೊಟ್ಟರೆ ದುಡ್ಡು ಕೊಡಿ ಅಮಿತ್ ಇನ್ ಕೆಲ್ಲ ಹೇಳ್ತೀನಿ ನಾನು ಬಿಡಲ್ಲ ಬಾ ನೀವು ದುಡ್ಡು ಕೊಡೋರು ನಮ್ಮ ನಮ್ಮ ಹತ್ರ ಇಸ್ಕೊಂಡು ನಮ್ಮನ್ನೇ ವಿಡಿಯೋ ಮಾಡ್ಕೊಂಡ್ರೆ ನೀವು ಇನ್ನು ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನ್ ದಾಳೆ ಅಮಿತನ್ ದುಡ್ಡು ಕೊಟ್ಟಿದ್ನಿಲ್ವ ಈಗ ಗೊತ್ತಾಯಿದ್ರೆ ನೀವು ಬ್ಲ್ಯಾಕ್ ಮೇಲಲ್ಲ ಮೇಡಮ್ ನನ್ನ ದುಡ್ಡು ನನಗೆ ಕೊಡಿ ಕೊಟ್ಟಿಲ್ಲ ಅಂದರೆ ನಾನು ಬೇಡ ಕೊ ಅವ್ನು ಕೇಳೆ ಅಮಿತ್ ನಾನು ನಿಂಗೆ ದುಡ್ಡು ಕೊಟ್ಟಿದ್ದೇ ಇಲ್ವೇನಾ ಅಮಿತ್ ಎಷ್ಟು ಕೊಟ್ಟಿದೆ ದುಡ್ಡು ಕರೆಕ್ಟ್ ಹೇಳ ಇಲ್ಲ ಇಲ್ಲ ಅಮಿತ್ ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳು ಮೇಡಮ್ ಅಮ್ಮಿತು ಇಲ್ಲ ಇಲ್ಲ ಅಮಿತು ದುಡ್ಡು ದುಡ್ಡು ಕೊಡೋಕಂಟ ನಾನು ಹೇಳ್ಬಿಡ್ತೀನಿ ನಾನು ದುಡ್ಡು ಕೊಡಿ ಮೇಡಮ್ ನೀವು ನಾನು ನಾನು ಸುಮ್ಮನೆ ಬಿಡಲ್ಲ ನಾನು ಪ್ಲೀಸ್ ನಾನು ದುಡ್ಡು ಕೊಡಿ ಅಮಿತು ಕೊಟ್ಟಿದ್ದೆ ಇಲ್ವಾ ಸತ್ಯ ಹಾಂ ಮತ್ತೆ ಅವನು ಹೇಳ್ತೇಲ್ವ ಮೇಡಮ್ ಹದಿನೈದು ಸಾವಿರ ಕೊಟ್ಟಿನೇ ನೀವು ಹದಿನೈದು ಸಾವಿರ ಕೊಡಿ ಚೇತಗಿರಿ ಬ್ಯಾಗು ಬ್ಯಾಗ್ ತೋರಿಸಿ ದುಡ್ಡು ಬಂದಿಲ್ಲ ಅಂತ ತೋರಿಸಿ ಬ್ಯಾಗ್ ತೋರ್ಸಿ ತೆಗಿರಿ ಬ್ಯಾಗ್ ತೋರ್ಸೆಲ್ಲ ಕೊಡಿ ಬ್ಯಾಗ್ ಕೊಡಿ ಕೊಡಿ ಆಯ್ತು ಬ್ಯಾಗ್ ತೋರ್ಸಿ ದುಡ್ಡು ಕೊಡಿ ನಾನ್ ಬಿಡಲ್ಲ ನಾನ್ ಸುಮ್ನೆ ಹೇಳ್ತಾ ಇರೋದಲ್ಲೋಡಿ ಇಲ್ಲಿ ನೀವ್ ದುಡ್ಡು ಕೊಡಿ ಮೇಡಮ್ ನಾನ್ ಕೊಟ್ರದಾ ನೀವ್ ಪಂಚಾಯತಿ ನೀವು ದುಡ್ಡು ಕೊಡಿ ಮೇಡಮ್ ನೀವು ನಾನು ದುಡ್ಡು ಕೊಡಿ ಅಟ್ಯಾಕ್ ಏನಲ್ಲ ದುಡ್ಡು ಕೊಡಿ ಯಾಕೆ ದುಡ್ಡು ದುಡ್ಡು ಇಸ್ಕೊಳ್ಳಿಲ್ವಾ ಹದಿನೈದು ಸಾವಿರ ರೂಪಾಯಿ ಬೆಳಗ್ಗೆ ನಾನು ಇಲ್ಲ ಬಸ್ ಸ್ಟ್ಯಾಂಡಿಗೆ ಬನ್ನಿ ಎಲ್ಲರ್ಗಲಿ ನೀವು ಅಲ್ಲ ದುಡ್ಡು ಹಾಕಿಸ್ಕೊಂಡ್ರಿ ದುಡ್ಡು ಕೊಟ್ರಿ ನಂದ ಅಲ್ಲ ನಂದ್ ಕೇಳಿ ಅಮಿತಿನ ಬನ್ನಿ ಅಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲ ಕೇಳಂದ್ರೆ ಎಲ್ಲಾರನೂ ಅಮಿತ ಕೊಟ್ಟಿದಿಲ್ವಾಪ್ಪ ಹದಿನೈದು ಸಾವಿರ ರೂಪಾಯಿ ನೀವು ಮಾಡಿ ಎಲ್ಲ ಸೀರೆ ಆಯ್ತಲ್ಲ ದುಡ್ಡು ಕೊಡಿ ನಾನು ದುಡ್ಡು ಕೊಡಿ ನಾನು ಹೊಟ್ಟೋತಿನಿ ಈಗ ಅಮಿತನ್ ಕೇಳಿ ಆಯ್ತು ನೀವು ಕೇಳಿ ಮೇಡಮ್ ರೀ ಅಮಿತಿನ ತುಂಬಿದ ಕೆರೆಗೆಲ್ಲ ನೀವು ದುಡ್ಡು ಕೊಡಿ ನಾನು ಏನಾರ ಕೇಳ್ತೀನಿ ನಾ ನೀವು ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ರೆ ಹಾ ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು ಹಾ ಹಾ ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು ದುಡ್ಡು ಕೊಡಿ ಮೇಡಮ್ ನಾನು ನಿಜವಾಗ್ಲು ಬಸ್ ಹತ್ತಿರ ಬಿಡಲ್ಲ ಅಲ್ಲಿಗೆ ಬರ್ತೀನಿ ನೋಡೋಣ ಆಯ್ತು ಬ್ಯಾಗ್ ತೋರ್ಸಿ ಮೇಡಮ್ ಬ್ಯಾಗ್ ತೋರಿಸಿ ಮೇಡಮ್ ದುಡ್ಡು ಅಂತ ದುಡ್ಡಿಲ್ಲ ಅಂತ ಬ್ಯಾಗ್ ತೋರಿಸಿ ಮೇಡಮ್ ಹಾ ಮರಿ ತೋರ್ಸು ಬ್ಯಾಗ್ ತಗೊಂಡು ನೀನು ತೋರಿಸಿ ಹಾ ನೋಡ್ಕೊಳ್ಳಿ ದುಡ್ಡು ಕೊಡಿ ನಂದ ಅಷ್ಟೇ ನಾನು ಬಿಡಕಲ್ಲ ನಾನು ದುಡ್ಡು ಕೊಡಿ ನೀವು ನಾನು ದುಡ್ಡು ಕೊಡಿ ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ ಅಮಿತ್ ಅಮಿತ್ ಹಿಂಗೆ ಹೇಳಿ ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಬೇಡ ನನಗೆ ದುಡ್ಡು ಹಾ ಕೇಳಿ ಅಮಿತನ್ ಕೇಳಿ ಕೇಳಿ ಮೇಡಮ್ ಅಮಿತಿನ ಅಮಿತಿನ್ ಕೇಳಿ ಮೇಡಮ್ ಯಾರಿಸ್ಕೊಂಡು ಯಾಕೆ ನೀವು ಕೊಟ್ಟರೆ ದುಡ್ಡನ್ನ ಕೊಟ್ಟಿಲ್ಲ ಅಂದ್ರೆ ಇನ್ನಂಗೆ ನೀವು ದುಡ್ಡು ಇಸ್ಕೊಂಡು ಮನೆಗೆ ಹೋಗ್ಬಿಟ್ರೆ ಹೆಂಗೈತಾರೆ ಕೊಡಿ ನಾನು ದುಡ್ಡ ಕೆಲಸ ಬೇಡ ಏನು ಬೇಡ ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ಅಲ್ಲಿ ಕೇಳಿ ಅಮಿತಿನ ಅವ್ನು ಕೊಟ್ಟಿಲ್ಲ ಅಂತ ಹೇಳ್ತಾ ಇರೋ ಬೇಡ ಅವ್ನು ಕೊಟ್ಟಿಲ್ಲ ಅಂತ ಮುಂಗ್ಗಡೆ ಬನ್ನಿ ಅಮಿತ್ ನೀನು ದುಡ್ಡು ಕೊಟ್ಟಿಲ್ಲ ಅಂತ ನೀವು ಸರಿಯಾದ ಅಕ್ಕ ನೀವು ದುಡ್ಡು ಇಸ್ಕೊಂಡು ಮನೆಗೆ